A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪೊಲೀಸರಿಂದ ಎರಡು ಟ್ರ್ಯಾಕ್ಟರ್ ಟ್ರೈಲರ್ ಸಮೇತ ಕಳ್ಳರ ಬಂಧನ. ಬೆಳಗಾವಿ ಜಿಲ್ಲೆಯ ಅಂಕಲಗಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಕಳ್ಳತನ ಪ್ರಕರಣದಲ್ಲಿ ಎರಡು ಟ್ರ್ಯಾಕ್ಟರ್ ಟ್ರೈಲರ್ ಹಾಗೂ ಕಳ್ಳರನ್ನ ಬೆಳಗಾವಿ ಜಿಲ್ಲಾ ಅವರ ಒಂದು ನೇತೃತ್ವದಲ್ಲಿ ತಂಡ ರಚನೆ ಮಾಡಿ ದಿನಾಂಕ 24/12/2023ರಂದು ತೀವ್ರ ಕಾರ್ಯಾಚರಣೆ ಮಾಡಿ ಟ್ರ್ಯಾಕ್ಟರ್ ಟ್ರೈಲರ್ ಹಾಗೂ ಕಳ್ಳರ ಸಮೇತ ಭರ್ಜರಿ ಭೇಟಿಯಾಡಿ ವಶಪಡಿಸಿಕೊಳ್ಳಲಾಯಿತು. ಕಾರ್ಯಾಚರಣೆಯನ್ನು ಯಶಸ್ವಿಗೊಳಿಸಲು ಸಹಕರಿಸಿದ ಗೋಪಾಲ್ ರಾಠೋಡ್ ಸಿಪಿಐ ಗೋಕಾಕ್, ಯಮುನಪ್ಪ ಮಾಂಗ PSI ಅಂಕಲಗಿ ಪೊಲೀಸ್ ಠಾಣೆ ಹಾಗೂ ಸಿಬ್ಬಂದಿಗಳು AR Jadhav ASI Chippalakatti, H Devar, SV Kasturi, RS Sutar, LT Pujari, VL Kalimani ಎಲ್ಲ ಪೊಲೀಸ್ ಇಲಾಖೆ ಕಾರ್ಯಾಚರಣೆ ಮೆಚ್ಚಿ ಬೆಳಗಾವಿ SP ಸಾಹೇಬರು ಇದೇ ಥರ ತಮ್ಮ ತಂಡದೊಂದಿಗೆ ಹೆಚ್ಚಿನ ಕಳ್ಳತನ ಪ್ರಕರಣಗಳನ್ನು ಭೇದಿಸಿ ಅಂತ ಶ್ಲಾಘಿಸಿದರು. ಹಾಗೂ ಸಾರ್ವಜನಿಕರಿಗೆ ತಮ್ಮ ಟ್ರ್ಯಾಕ್ಟರ್ ಹಾಗೂ ಟ್ರೈಲರ್ ಮತ್ತು ಬೆಲೆ ಬಾಳುವ ವಸ್ತುಗಳನ್ನು ಸಿಸಿ ಕ್ಯಾಮೆರಾ ಅಥವಾ ಸುರಕ್ಷಿತ ಸ್ಥಳದಲ್ಲಿ ಇಡುವಂತೆ ಬೆಳಗಾವಿ SP ಅವರು ಪೊಲೀಸ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ನಿರಂಜನ್ ಶಿರೂರು, A9 news, Belagavi.